ಪುಸ್ತಕದ ಹೆಸರು ಹಾಲು ಮತ ಅಂತ ಮ್ಯಾಲ ಬುಕ್ಕಕ್ಕೆ ಹಾಲು ಮತ ಅಂತ ಇರ್ಬೇಕಂತ. ಯಾಕಂದ್ರೆ ನಾ ಹೋದಂಗ ನೀವು ಹೋಗ್ತೀನಿ ಅಂದೀವಿ. ನಾ ಹೆಂಗ್ ಹೋಗ್ತೀನಿ ಹಂಗ ಹೋಗ್ತೀನಿ ಅಂತ ಹೇಳಿರಿ.
ಹೌದು ಹೌದು.
ಹಾಲು ಮತ ಅಂತ ಬುಕ್ಕಿಗೆ ಮ್ಯಾಲ ಇರಬೇಕು. ಅದ್ರೊಳಗ ಯಾವ ಬುಕ್ಕದ ಹೆಸರು ಹೇಳ್ತಿ ಹೇಳಿ ಬಿಟ್ಟು ಹೋದ್ರಪ್ಪ ಅಂದ್ರೆ ನನಗ ಮುಂದ ನೀ ಏನ್ ಹೇಳ್ತಲ್ಲ, ನಿನ್ನ ಮನ್ಯಾಗ ಒಂದ್ ವರ್ಷ ಜೀತ ಇರ್ತೀನ.
ಅದಕ್ಕ ಹೌದು ಹೌದು.
ಶಿವರಾಯ ಮಾಸ್ತರ, ನಿನ್ನ ಮನ್ಯಾಗ ಒಂದ್ ವರ್ಷ ಜೀತ ಇರ್ತೀನಿ ಬಿಟ್ಟು ಹೋದ್ನಿ ಅಂದ್ರ ಹಾಲು ಮತದೊಳಗ ನಾವು ಒಂದು ಪ್ರಶ್ನೆ ಮಾಡ್ತೀನಿ.
ಇಲ್ಲಿ.
ಹಾಲು ಮತದೊಳಗ ಒಂದು ನಾವು ಪ್ರಶ್ನೆ ಮಾಡ್ತೀನಿ. ಪ್ರಶ್ನೆ ಹೆಂಗ ಮಾಡ್ತೀನಿ ಅಂದ್ರ, ಇಂಥ ಪುಸ್ತಕದೊಳಗೆ ಪ್ರಶ್ನೆ ಮಾಡ್ತೀನಿ, ಇಂಥ ಪುಟ ಸಂಖ್ಯೆದಾಗ ಮಾಡ್ತೀನಿ.
ಹೆಂಗ ಮಾಡ್ತೀರಿಪ್ಪ?
ನೀವು ಉತ್ತರ ಹೇಳೋದು ಬೇಡ, ಬರೇ ಬುಕ್ಕ ತಂದು ತೋರಿಸ್ರಪ್ಪ ಅಂದ್ರೆ ಜವಳಿ ಗ್ರಾಮದೊಳಗೆ ಶಿವರಾಯ ಮಾಸ್ತರ್ ನನಗಿಂತ ಹೆಚ್ಚು ಅಂತ ಹೇಳ್ತೀನಿ.
ನಮ್ದು. ಹೌದು ಹೌದು ಹೌದು. ಬುಕ್ ಹೆಸರು ಹೇಳಿ, ಪೇಜ್ ನಂಬರ್ ಹೇಳಿ ಪ್ರಶ್ನೆ ಮಾಡುವುದೀಗ.
ಇದು ನಿನ್ ಕೈಲಿ ಆಗ್ತದ?
ಏ ಆಗ್ತದ್ರಿ, ಅವರು ಶಾಣ್ಯರದಾರ, ಜ್ಞಾನಿಗಳದಾರ, ಪಂಡಿತರದಾರ.
ಶಿವರಾಯ ಮಾಸ್ತರ್ ಬಹಳ ಹಾರ್ಯಾಡಿ ಹೋಗ್ಯಾರ. ಇವತ್ತು ಈ ಜವಳಿ ಡಿ ಗ್ರಾಮದೊಳಗ ತಿಳಿದು ಹೋಗ್ಲಿ ಅನ್ನಕಂತಕ್ಕಂತ ಮಾತು ಹೇಳಿದೀವಿ.
ಹಾ, ಹೇಳಿದೇವಲ್ರಿಪ್ಪ.
ಅವ್ರೇನ್ ತಿಳ್ಕೊಂಡಾರ, ನನಗ ಹೆಣ್ಣು ಮಗಳು ಅಂತೇಳಿ ಹಿಂಗ ಅಂದಾರ ಅಂತೇಳಿ ಹೇಳ್ಯಾರ.
ಹಾ, ಅಕ್ಕಿ ಬಾಳ ಹಾರ್ಯಾಡ ಅಂತೇಳಿ ಹಿಂಗತ್ತೇಳಿ ಅಂದಾರ ಅಂತ ಹೇಳ್ಯಾರಿಪ್ಪ.
ತಾವೆಲ್ಲರೂ ಕೇಳಿರಿ, ಅವರು ಕೇಳ್ಯಾರ, ನಮ್ಮ ಹುಡುಗರು ಕೇಳ್ಯಾರ.
ಹೌದ್ ಹೌದ್ರಿಪ್ಪ.
ಒಂದ್ ವೇಳೆ ಶಿವರಾಯ ಮಾಸ್ತರ್ ಬಹಳ ಹಾರ್ಯಾಡ್ಯಾಳ ಅಂತ ಹಿಂಗ ನಾ ಏನಾದ್ರು ಅಂದಿದ್ನಿ ಅಂದ್ರ,
ಹಾ, ಅದೇನ್ರಿ ರೆಕಾರ್ಡ್ ಇತ್ತಂದ್ರ,
ನಿಂಬಲ್ಲಿ ಏನಾದ್ರು ಪ್ರೂಫ್ ಇತ್ತಂದ್ರ, ಇವತ್ತ ಸ್ಟೇಜಿಗೆ ತಗೊಂಬರ್ರಿ, ಇವತ್ತಿನ ದಿವಸ ಹಾಡ್ಕಿ ನಾ ಬಿಟ್ಟು ಬಿಡ್ತೀನಿ ಅಂತ ಅಗಳೆ ಸಂದ್ರೊಳಗೆ ಹೇಳಿನ.
ಹಾ ಹಾ ಹೌದು. ಹಾ, ಅಕ್ಕಿ ಅಂದಿದ್ರ.
ಏನ್ ಮಾತಾಡ್ತೀರಿ?
ಹೌದ್.
ಶಿವರಾಯ ಮಾಸ್ತರ್ ನಿಮಗ ಗೌರವ ಕೊಟ್ಟೆ ಮಾತಾಡಿ ನಾವು.
ಹಾ, ಗೌರವ ಕೊಟ್ಟಿದ್ದೆವು.
ಶಿವರಾಯ ಮಾಸ್ತರ ಹೋದ್ ಪಾಳ್ಯದೊಳಗ ಅಂದ್ರೆ ಇಂಗ್ಲಿ ಒಳಗ ಬಹಳ ಹಾರಾಡ್ಯಾರ, ಇಲ್ಲಿ ತಿಳಿದು ಹೋಗ್ಲಿ ಅಂದಿನ.
ಹಾ ಹಾ
ಮತ್ ಹೆಂಗ ಜ್ಞಾನದ ಕುಸ್ತಿ ಅಜ್ಞಾನದ ಇಲ್ಲ ಅಂತ ಹೇಳಿನ.
ಹೌದ್ ಹೌದು.
ಮತ್ತೆ ಏನಾರ ಏನಾರ ತಿಳ್ಕೊಂಡು ಬಂದು ಸ್ಟೇಜಿಗೆ ಮಾತಾಡ್ತೀರಿ ಅಂದ್ರ, ಮತ್ತೆ ನೀವು ಒಬ್ಬ ಸಾಹಿತ್ಯಗಾರ ಆದರೂ ಸಹಿತ ವ್ಯರ್ಥ ಆಗಿ ಹೋಗ್ತದ.
ಹಾ ಹಾ ಹೌದ್ ಹೌದ್ರಿಪ್ಪ.
ಅದಕ್ಕೆ ಹೇಳ್ತಾರ ಜ್ಞಾನಿಗಳು.
ಏನ್ ಹೇಳ್ತಾರ್ರಿಪ್ಪ ಮಾತ?
ಅನುಭವದ ಮಾತು ಅನುರಾಗವಾಗಿ, ಅನುಭವದ ಮಾತು ಅನುರಾಗವಾಗಿ ಎಲ್ಲರ ಹೃದಯ ತಟ್ಟುದಪ್ಪ ಅಂದ್ರ ಆ ಮಾತ ಏನಾಗ್ತದಪ್ಪ ಅಂದ್ರ, ಮಾತಾಡಿದ ಮಾತ ಸ್ವಾರ್ಥ ಆಗ್ತದ.
ಹಾ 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 ಸ್ವಾರ್ಥ ಆಗ್ತದ್ರಿಪ್ಪ, ಸ್ವಾರ್ಥ ಆಗ್ತದ.
ಬಡವನ ಅನುಭವದ ಮಾತು ಬದುಕು ಕಟ್ಟಿ ಕೊಡ್ತದ.
ಹೌದ್ ಹೌದ್ರಿಪ್ಪ.
ಶ್ರೀಮಂತನ ಆಶಯದ ಮಾತ ಬದುಕಿನ ನೆಮ್ಮದಿ ಹಾಳು ಮಾಡ್ತದ.
ಹೌದ್ ಹೌದ್ರಿಪ್ಪ, ಖರೆಯದ ಮಾತ.
ಮಾತಿನೊಳಗ ಬಹಳ ಫರಕದ, ವಿಚಾರ ಮಾಡಿ ಮಾತಾಡ್ರತ್ತ.
ಹೌದ್ ಹೌದ್ರಿಪ್ಪ.
ನಾ ಏನಾರ ಅಂದಿರ್ತೀನಿ, ನೀವೊಂದು ಏನಾರ ತಿಳ್ಕೊಂಡು ಬಂದು ತಲೆಗೆ BP ಏರ್ಸ್ಕೊಂಡ್ ಬಂದು ಇಲ್ಲಿ ಏನಾರ ಮಾತಾಡಿದ್ರೆ ನಡೆಯಂಗಿಲ್ಲ ಶಿವರಾಯ ಮಾಸ್ತರ.
ಹೌದ್ ಹೌದು.
ಅಲ್ಲ, ನಾವು ನಿಮ್ಗೆ ಅಂದಿದ್ದೀವಪ್ಪ ಅಂದ್ರ ನೀವು ನಮಗ್ ಕಿವಿಗೆ ಹಳ್ಳ ಹಚ್ರಿ.
ಹೌದ್ ಹೌದು, ಕೇಳ್ರಿ.
ಯಾನಿದು?
ಸುಳ್ಳೆ.
ಅದಕ್ಕೆ ಹೇಳಿದ್ರ ಅವರು.
ಆಹಾ.
ಸಾಹಿತ್ಯ, ನೀವು ಒಬ್ರು ಸಾಹಿತ್ಯಗಾರ ಇದ್ರಿ, ನಾವೊಬ್ರು ಪುರಾಣಕಾರ ಇದ್ದೀವಿ.
ಹೌದ್ ಹೌದು.
ನಾ ಮಾಡೋ ಕೆಲಸ ನಿನಗ ಬರಂಗಿಲ್ಲ, ನೀ ಮಾಡೋ ಕೆಲಸ ನನಗ ಬರಂಗಿಲ್ಲ.
ಬರಂಗಿಲ್ಲ ಬರಂಗಿಲ್ಲ.
ಇದು ನಿನಗೂ ಗೊತ್ತದ, ನನಗೂ ಗೊತ್ತದ.
ಹಾ, ಎಲ್ಲರಿಗೂ ಗೊತ್ತದ ಮಾತ.
ಸಾಹಿತ್ಯದೊಳಗ ಒಂದು ಸ್ಟೆಪ್ ಮುಂದೆ ಇದೀರಿ.
ಹೌದು.
ಪುರಾಣದೊಳಗ ನಾವಿದೀವಿ.
ಹೌದು.
ಈಗ ನೀವು ಹೇಳಿದ್ರಿ, ಆ ನಮ್ಮ ಇವರು ಭೂತಾಳಿ ಮಾಸ್ತರ ಹಾಡಿ ಬಿಟ್ಟಿರ್ತಕ್ಕಂತ ಮಾರ್ಗ ಮುಂದೆ ಹಚ್ಚಿ ಹಾಡಿರಿ.
ಆಹಾ. ಹಾ ಹಾ, ಹಾಡ್ಯಾರ್ರಿಪ್ಪ.
ನೀವು ಬಿಟ್ಟಿರ್ತಕ್ಕಂತ ಮಾರ್ಗ ನಾವು ಹಾಡಿ ಮುಂದೆ ಬಿಟ್ಟಿವಿ ಈಗ.
ಹೌದ್ ಹೌದ್ರಿಪ್ಪ.
ಇದನ್ನ ಹಿಂಗೆ ನಡಿಲತ್ತು ಹೇಳಿರಿ.
ಹೇಳ್ಯಾರ.
ಇವತ್ತ ಕುರ್ಗಿ ಕೊಳ್ಳೆ ಕಟ್ಟದವ್ರು ನಾವು.
ನಾವು.
ನಮ್ಮ ಬೆನ್ನ ಹತ್ತಿರಿ, ಇದು ನಮ್ಗ ಒಳ್ಳೆ ಮಾತಾದ ಇಲ್ಲ ಅನ್ನಂಗಿಲ್ಲ.
ಒಳ್ಳೆ ಮಾತದ.
ಕರೆ ನಮ್ಮ ಬೆನ್ನ ಹತ್ತಿರಿ ಅಂದ್ರೆ ಕೊನೆವರೆಗೂ ನಮ್ಮ ಬೆನ್ನ ಹತ್ತಿರಿ.
ಹತ್ರಿ.
ಈಗ ನಾವೊಂದು ದಾರಿ ಹಾಕ್ತೀನಿ, ಆ ದಾರಿ ಹೊಂಟ ಬರ್ರಿ.
ಬರ್ರಿ ಬರ್ರಿ.
ಏನು ಬಹಳ ದೊಡ್ಡದೇನಿಲ್ಲ.
ಆಹಾ.
ಇವತ್ತಿನ ದಿವಸ ಈ ಜವಳಿ ಡಿ ಗ್ರಾಮದೊಳಗ ಹಾಲು ಮತದೊಳಗ ನಾವೊಂದು ಪ್ರಶ್ನೆ ಮಾಡ್ತೀನಿ.
ಆಹಾ. ಆಹಾ. ಇಲ್ಲಿ
ಹಾಲು ಮತದೊಳಗ ಒಂದು ನಾವು ಪ್ರಶ್ನೆ ಮಾಡ್ತೀನಿ. ಪ್ರಶ್ನೆ ಹೆಂಗ ಮಾಡ್ತೀನಿ ಅಂದ್ರ, ಇಂಥ ಪುಸ್ತಕದೊಳಗ ಪ್ರಶ್ನೆ ಮಾಡ್ತೀನಿ, ಇಂಥ ಪುಟ ಸಂಖ್ಯೆದಾಗ ಮಾಡ್ತೀನಿ.
ಹೆಂಗ ಮಾಡ್ತೀರಿಪ್ಪ?
ನೀವು ಉತ್ತರ ಹೇಳೋದು ಬೇಡ, ಬರೇ ಬುಕ್ಕ ತಂದು ತೋರಿಸ್ದಪ್ಪ ಅಂದ್ರ ಇವತ್ತು ಜವಳಿ ಗ್ರಾಮದೊಳಗ ಶಿವರಾಯ ಮಾಸ್ತರ್ ನನಗಿಂತ ಹೆಚ್ಚ ಅಂತ ಹೇಳ್ತೀನಿ.
ನಮ್ದು. ಹೌದು ಹೌದು ಹೌದು. ಬುಕ್ ಹೆಸರು ಹೇಳಿ, ಪೇಜ್ ನಂಬರ್ ಹೇಳಿ ಪ್ರಶ್ನೆ ಮಾಡುವುದೀಗ.
ಇದು ನಿನ್ ಕೈಲಿ ಆಗ್ತದ?
ಏ ಆಗ್ತದ್ರಿ, ಅವರು ಶಾಣ್ಯರದಾರ, ಜ್ಞಾನಿಗಳದಾರ, ಪಂಡಿತರದಾರ.
ನಾ ಅದಕ್ಕೆ ಹೇಳಿದ್ದೆ, ನೀ ಮಾಡುದು ನನಗ ಬರಂಗಿಲ್ಲ, ನಾ ಮಾಡುದು ನಿನಗ ಬರಂಗಿಲ್ಲ.
ಹೌದ್ ಹೌದು.
ಎಲ್ಲಾ ಕಲೆ ಎಲ್ಲರಲ್ಲಿ ಇಲ್ಲ.
ಆಹಾ.
ಅದಕ್ಕೆ ಸರ್ವಜ್ಞ ಹೇಳ, ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ.
ಹೌದ್ ಹೌದ್ರಿಪ್ಪ. ಒಂದ್ ಒಬ್ರಿಗೆ ಕೊಟ್ರೆ ಮತ್ತೊಂದು ಒಬ್ರಿಗೆ ಕೊಟ್ಟಾನ ಭಗವಂತ, ಎಲ್ಲಾನು ಒಬ್ಬರಿಗೆ ಕೊಟ್ಟಿಲ್ಲ.
ಒಬ್ರೊಬ್ರಿಗೆ ಒಂದೊಂದು ಕಲೆ ಅದ.
ಹೌದ್ ಹೌದು.
ಮತ್ತೆ ಎಲ್ಲಾ ಕಲೆ ನಿನಗೆ ಕೊಟ್ಟಿದ್ರಪ್ಪ ಅಂದ್ರೆ ಹುಡ್ಕದವ್ರು ಎಲ್ಲಿಗೆ ಹೋಗೋದು ಗೊತ್ತಾ?
ಹೌದ್ ಹೌದು.
ಯಾರು ಮಾತಾಡ್ತೀರಿ? ವಿಚಾರ ಮಾಡಿ ಮಾತಾಡ್ರಿ.
ಹೌದು.
ಈಗ ನಾ ಒಂದು ಪ್ರಶ್ನೆ ಮಾಡ್ತೀನಿ, ಮತ್ತೆ ಅದಕ್ಕೆ ನೀವು ರೆಡಿ ಇದ್ರಿಯಪ್ಪ ಅಂದ್ರೆ ಬರೆಯಲ್ಲ.
ಹಾ ಹೇಳ್ರಿ ಈಗ.
ಏನ್ ಪ್ರಶ್ನೆ ಮಾಡ್ತೀನಿ ಅಂದ್ರ, ಸಿದ್ಧ ಮಾಳಿಂಗರಾಯ ಯಾವ ಹೊನ್ನುಟ್ಟಿಗೆ ಎಂಕಣ ಗೌಡನ ಹೊಲದೊಳಗ ಕುರಿ ಬಿಟ್ಟಿದ್ದ.
ಏನ್ ಮಾಡ್ತೀರಿಪ್ಪ? ಆಹಾ. ಹೌದು.
ಕುರಿ ಬಿಟ್ಟಂತ ಸಂದರ್ಭದೊಳಗ ಗೌಡನ ಆಳ ಮಗ ಹೊಲಕ್ ಬಂದು ನೋಡಿ ಹೋಗಿ ಗೌಡರಿಗೆ ಸುದ್ದಿ ಮುಟ್ಟಿಸದ.
ಹಾ ಹಾ ಏನಂತ್ರಿಪ್ಪ?
ಯಾವುದೋ ಊರಿನ ಕುರುಬ ಬಂದು ನಮ್ಮ ಹೊಲದೊಳಗ ಕುರಿ ಬಿಟ್ಟನ ಗೌಡ್ರಿ ಅಂತ ಹೇಳದಂತ ಸಂದರ್ಭದೊಳಗ ಏಳುಗೇಣಿನ ಕುದುರೆ ಹತ್ತಿ ಗೌಡ ಬರಕಾಲ ಹಿಡ್ಕೊಂಡು ಬಂದು ಎಲ್ಲಿ ಸಿದ್ಧ ಮಾಳಿಂಗರಾಯ ಬಂದು ಹೊಡಿತಾನ.
ಹಾ ಹಾ ಮುಂದೆ ಏನಾಯ್ತ್ರಿಪ್ಪ? ಹೊಡಿತೇನ್ರಿಪ್ಪ.
ಈ ಹೊಡೆದಿ ಏಟು ಯಾರಿಗೆ ಬೀಳ್ತಾವಪ್ಪ ಅಂದ್ರೆ ಗೌಡನ ಹೆಂಡತಿಗೆ ಬೀಳ್ತಾವ ಮನ್ಯಾಗ.
ಮನ್ಯಾಗ ಹೋಗಿ.
ಮಾಳಿಂಗರಾಯಾಗ ಹೊಡೆದಿ ಏಟ ಗೌಡ ಹೊಡಿತಿದ್ದ, ಗೌಡ ಹೊಡೆದಿ ಏಟ ಮಾಳಿಂಗರಾಯಾಗ ಬೀಳ್ತಿದ್ರಲ್ಲ, ಅದೇ ಪ್ರಕಾರ ಮನಿಯೊಳಗೆ ಏಟು ಬೀಳ್ತಿದ್ವು ಅಂತ.
ಹೌದ್ ಹೌದ್ರಿಪ್ಪ.
ಗೌಡತಿಗೆ ಮನೆಯಾಗ ಬೀಳ್ತಿದ್ವು ಅಂತ ಏಟ.
ಹೌದು.
ನಿಮಗೆ ಇಲ್ಲಿ ಏನು ಪ್ರಶ್ನೆ ಕೇಳ್ತೀನಿ ಅಂದ್ರ,
ಏನ್ ಕೇಳೋದಾದ್ರಿಪ್ಪ?
ಹೆಂಗ ಗೌಡ ಮಾಳಿಂಗರಾಯಾಗ ಹೊಡೆದಾಗ ಹೆಂಡತಿಗೆ ಹೋಗಿ ಬೀಳ್ತಿದ್ರು ನೋಡು ಏಟ, ಗೌಡನ ಹೆಂಡತಿಗೆ ಬೀಳ್ತಿದ್ವಲ್ಲ, ಹಂಗ ಹಾಲು ಮತದೊಳಗ ಒಬ್ಬ ರೈತ ಹೊಲ ಉಳಲ್ಕತ್ತಿದ್ದ.
ಆಹಾ. ಹೌದ್ ಹೌದು. ಹಾ ಹಾ ಹೊಲ ಉಳಲಿಕ್ಕಿದ್ದ.
ಹೊಲ ಉಳುವಂತ ಸಂದರ್ಭದೊಳಗ ಎತ್ತಿಗೆ ಬರ್ಕಲ್ಲೇ ಹೊಡಿತಿದ್ದವ.
ಏನ್ರಿ, ಎತ್ತಿಗೆ ಬಾರ್ಕೋಲೆ ಹೊಡಿತಿದ್ದ?
ಎತ್ತಿಗೆ ಬರ್ಕಲ್ಲೇ ಹೊಡೆದಂತ ಸಂದರ್ಭದೊಳಗ ಅವು ಏಟು ಎಲ್ಲಿ ಬೀಳ್ತಿದ್ವಪ್ಪ ಅಂದ್ರೆ ಮಠದಾಗ ಕೂತಿರ್ತಕ್ಕಂತ ಹಾಲು ಮತದ ಒಬ್ಬ ಶರಣಗೆ ಬೀಳ್ತಿದ್ವು ಏಟ.
ಹಾ ಹಾ ಎತ್ತಿಗೆ ಹೊಡೆದಂತ ಏಟ್ ಹೋಗಿ ಹಾಲು ಮತ್ತು ಒಬ್ಬ ಶರಣಗೆ ಬೀಳ್ತಿದ್ದು.
ಮಠದ ಹೊಲನೇ ಅದು, ಮಠದ ಹೊಲನೇ. ಆ ಹೊಲದೊಳಗ ಒಬ್ಬ ರೈತ ಗಳೆ ಹೊಡೆಯುವಂತ ಸಂದರ್ಭದೊಳಗೆ ಎತ್ತಿಗೆ ಬರ್ಕಲ್ಲೇ ಹೊಡೆದು ಮಠದಾಗಿದ್ದಿರ್ತಕ್ಕಂಥ ಹಾಲು ಮತದ ಒಬ್ಬ ಶರಣಗೆ ಬೀಳ್ತಿದ್ದು ಏಟ.
ಹೌದು ಹೌದು.
ಯಾವ ಶರಣಗೆ ಬೀಳ್ತಿದ್ದು, ಯಾವ ಊರಾಗ ಈ ಘಟನೆ ಆಗ್ಯದ, ಹಾಲು ಮತದ ಪುಸ್ತಕದ ಹೆಸರು ಹೇಳ್ತೀನಿ, ಬುಕ್ಕ ತಂದು ತೋರಿಸಿದ್ರೆ ಅಂದ್ರೆ ಇವತ್ತು ನೀನೇ ಹೆಚ್ಚಿಗೆ ನಾನೇ ಸೋತಂಗ.
ಹೌದು ಹೌದು. ಇವತ್ತ ಶಿವರಾಯ ಮಾಸ್ತರ್ ದೊಡ್ಡವ, ಶರಣು ಮಾಸ್ತರ್ ಸಣ್ಣ ಅಂದಂಗ.
ಮತ್ತ ಮುಂದಿನ ಪಾರಕ್ಕೆ ಬಂದು ನೀನು ನನ್ನಂಗೆ ಪುಸ್ತಕದ ಹೆಸರೇ ಹಾಲು ಮತ ಅಂತ ಮ್ಯಾಲ ಬುಕ್ಕಕ್ಕೆ ಹಾಲು ಮತ ಅಂತ ಇರಬೇಕದಕ್ಕ.
ಹಾ. ಹಾ.
ಯಾಕಂದ್ರೆ ನಾ ಹೋದಂಗ ನೀವು ಹೋಗ್ತೀನಿ ಅಂದೀವಿ.
ಹಾ.
ನಾ ಹೆಂಗ ಹೋಗ್ತೀನಿ ಹಂಗ ಹೋಗ್ತೀನಿ ಅಂತ ಹೇಳಿದಿ.
ಹೌದು ಹೌದು.
ಹಾಲು ಮತ ಅಂತ ಬುಕ್ಕಿಗೆ ಮ್ಯಾಲ ಇರಬೇಕು, ಅದ್ರೊಳಗ ಯಾವ ಬುಕ್ಕದ ಹೆಸರು ಹೇಳ್ತಿ ಹೇಳಿ ಬಿಟ್ಟು ಹೋದ್ನಪ್ಪ ಅಂದ್ರ ನನಗ ಮುಂದ ನೀ ಏನ್ ಹೇಳ್ತಿಲ್ಲ, ನಿನ್ನ ಮನ್ಯಾಗ ಒಂದ್ ವರ್ಷ ಜೀತ ಇರ್ತೀನ.
ಹಾ, ಅದಕ್ಕ ಹೌದು ಹೌದು.
ಶಿವರಾಯ ಮಾಸ್ತರ, ನಿನ್ನ ಮನ್ಯಾಗ ಒಂದ್ ವರ್ಷ ಜೀತ ಇರ್ತೀನಿ, ಬಿಟ್ಟು ಹೋದನಿ ಅಂದ್ರ.
ಹೌದು ಹೌದು.
ಇವೆಲ್ಲ ಕಾಲೇ ಕದ್ದಿ ನಾ ಅದಕ್ಕೆ ಹೇಳಿನಿ.
ಹೌದು.
ನೀ ಸಾಹಿತ್ಯದ ಎಟ್ಟೆ ಶೇಣೆ.
ಹಾ.
ನೀ ಸಾಹಿತ್ಯ ಬರ್ಲಿಕ್ಕಂತೂ ಈ ಕಡೆ ಕಡೆ 7-8 ವರ್ಷ, ಒಂದ್ 10 ವರ್ಷ ಆಗಿರ್ಬೋದು.
ಹೌದು ಹೌದು.
ನಾ ಇದ್ರಾಗ ತಿರುಗಾಡಕತ್ತ 24ನೇ ವರ್ಷ ಅದ.
24ನೇ ವರ್ಷ.
ನೀ ಎಲ್ಲಿ ನಮ್ಮ ಶಿವನಿಗೆ ಮಡ್ಡನ ಮೇಲಾಗ ಡಗ್ಗ ಬಡಿತಿದ್ದಿಲ್ಲ, ನೀ ಸಾಹಿತ್ಯನೂ ಬರ್ತಿದ್ದಿಲ್ಲ, ಹಾಡ್ತಿದ್ದಿಲ್ಲ ಅವಾಗ ನೀನ.
ಹೌದು ಹೌದು ಹೌದು.
ನಾ ಅನಬಾರ್ದು, ಇದು ಹೇಳಬಾರ್ದು. ಯಾಕಂದ್ರೆ ಒಬ್ಬರದು ಸಭಾದೊಳಗೆ ಮರ್ಯಾದೆ ಕಳಿಬಾರ್ದು ಅಂತ ನಾ ಮುಚ್ಕೊಂಡು ಹೋಗ್ತೀನಿ. ನಾನೇ ಬಹಳ ಶಾಣೆ ಅನ್ನಂಗ ನೀ ಮಾತಾಡ್ತೀನಿ.
ಸೊ ಮಾತಿಗೆ ಬಂದವತ್ತೆ ಹೇಳೋದು ನಡೆದದ.
ಶಿವನಿಗೆ ಮಡ್ಡುನ ಮೇಳ, ಮಡ್ಡು ಅಣ್ಣನ ಮೇಳೊಳಗ ನೀ ಡಗ್ಗ ಬಾರಿಸ್ತಿದ್ದಿ.
ಹೌದು.
ಮಡ್ಡು ಅಣ್ಣಂದ ಡಾಲ್ ಇತ್ತು ಎಲ್ಲಿ? ಹಡಗಲಿ ಒಳಗ.
ಹಡಗಲಿ ಒಳಗ.
ನಾ ಅವಾಗ ಡಾಲಿಗೆ ಪುರಾಣಕ್ಕೆ ಬಂದಾಗ ನನ್ನ ಸುತ್ತ ಜೀಪ್ ಕಾಯ್ತಿದ್ದೆ ಯಾರು? ಶಿವರಾಯ ಮಾಸ್ತರ್.
ಹೌದು ಹೌದು ಹೌದು.
ಕೈದಿರ ಕೈದಿ ನೀವು?
ಕೈದಿರ್ಬೇಕ್ರಿಪ್ಪ.
ಮತ್ತೆ ಇವೆಲ್ಲ ಹೇಳ್ಕೊತಿರೋದಿರ್ತದನು?
ಹೌದು ಹೌದು, ಹೇಳೋದಿರಂಗಿಲ್ಲ.
ಈಗ ಹಾಡಕತ್ತೀರಿ, ಭಗವಂತ ಬೀರ ದೇವರ ನಿಮ್ಗೊಂದಿಟ್ಟು ರೊಟ್ಟಿ ಕೊಟ್ಟನ, ತೊಡಿ ಮಡಿ ಮರಿ ಮಾಡಿ ಉಣೋದು ಕಲೀರಿ.
ಹೌದು ಹೌದು.
ನಾ ಬಹಳ ಶಾಣೆ ಅನ್ನಂಗ ಮಾತಾಡಕ್ ಹೋಗ್ಬೇಡ್ರಿ.
ಹೌದು ಹೌದ್ರಿಪ್ಪ.
ಹೇಳಿದ್ರವ್ರು.
ಏನಂತ್ರಿಪ್ಪ?
ಶರಣು ಮಾಸ್ತರ್ಗ ಬುಕ್ಕ ಬಾಳ ಓದೇನ ಕರೆ ಕರೆ, ಎಲ್ಲಿ ಏನ್ ಮಾತಾಡಬೇಕು ಅನುಭವ ಇಲ್ಲ ಅಂತ ಹೇಳ್ಯಾರ ಅವ್ರು.
ಹೌದು ಹೌದು, ಜ್ಞಾನ ಇಲ್ಲ ಅಂತ ಹೇಳ್ಯಾರ.
ಒಂದು ಗಿಳಿದ ಉದಾಹರಣೆ ಕೊಟ್ಟಾರ ಅವರು.
ಹಾ ಹಾ, ಏನ್ರಿಪ್ಪ?
ಗಿಳಿ ಪಂಜರದೊಳಗಿರ್ತದ ಕರೆ, ಬೇರೆಯವರ ಭವಿಷ್ಯ ಹೇಳ್ತದ, ತನ್ನ ಭವಿಷ್ಯ ತನಗೆ ನಿರೂಪಿಸಿಕೊಳ್ಳಕ್ ಆಗಂಗಿಲ್ಲ ಅಂತ ಹೇಳಿದ್ರು.
ಹೇಳ್ಯಾರಿಪ್ಪ, ಹೇಳ್ಯಾರ.
ಆ ಗಿಳಿಗೆ ಏನ್ ಮಾಡಿದ್ರಪ್ಪ ಅಂದ್ರೆ ಕನಿಷ್ಠ ಮಾಡ್ಯವರು.
ಹೌದು.
ಅದೇ ಗಿಳಿ ಎಲ್ಲಿ ಏನೇನು ಕೆಲಸ ಮಾಡ್ಯದ ನಿಮಗೂ ಗೊತ್ತದ.
ಹೌದು ಹೌದು.
ಆ ಕಾಡರಂತರ ಭೂಮಿ ಒಳಗೆ ಬೀರದೇವರ ಕಚ್ಚಾಳ ಆಲದ ಮರದೊಳಗೆ ತೊಟ್ಟಿಲದೊಳಗೆ ಇದ್ದಾಗ ಅದೇ ಗಿಳಿ ಏನ್ ಮಾಡ್ಯದ?
ಹಾ. ಜೋಗ ಹಾಡಿ ಬೀರ ದೇವರಿಗೆ ರಂಬಿಸ್ಯಾದ.
ಬೀರ ದೇವರಿಗೆ ಜಾಕಿ ಜತನ ಮಾಡ್ಯದ.
ಸಮಾಧಾನ ಮಾಡ್ಯಾರ. ಹೌದು ಹೌದು.
ಎದಕ್ ಹೋಲಿಸ್ತೀರಿ ನೀವು?
ಹಾ ಹಾ, ಗಿಳಿ ಅಂದ್ರೆ ಏನು?
ಬೇಕಾದ ಮಾತು ಮಾತಾಡ್ರಿ, ಹೋಲಿಕಿ ಹೊಂದಿಕಿ ಕರೆಕ್ಟ್ ಮಾತಾಡ್ರಿ.
ಹೌದು ಹೌದು ಹೌದು.
ಹಾ, ಸಿಟ್ಟು ಮಾತು ಈಗ ಸಿಟ್ಟಿಗೆ ಬಂದು ಮಾತಾಡಿದ್ರೆ ಏನು ಕೆಲಸ ಕೊಡಂಗಿಲ್ಲ.
ಅದು ಸಿಟ್ಟು ಅನ್ನೋದೊಂದು ಸುಟ್ಟು ಹಾಕಿ ಬಿಡ್ರಿ ಇವತ್ತಿನಿಂದ.
ಹಾ, ಈಗ ನೀ ಶಾಣೆ ಅನ್ನೋದು ಅವ್ರು ಕುಂತವ್ರು ಹೇಳ್ತಾರ.
ಹಾ ಹಾ.
ನಾವು ಶಾಣೆ ಅನ್ನೋದು ಅವರೇ ಹೇಳ್ತಾರ.
ಹೌದ್ ಹೌದು.
ನಾವಿಬ್ರು ವಕೀಲ್ ಇದ್ದಂಗ, ಅವ್ರ ಜಡ್ಜ್ ಅದಾರ.
ಹಾ, ಜಡ್ಜ್ಮೆಂಟ್ ಕೊಡೋರ ಅವ್ರೇ, ಕೂತವ್ರೆ ಕಾಕಾಗಳೇ.
ಅವ್ರು ತಿಳ್ಕೊತಾರ, ಅವ್ರ ಮನಸ್ಸಿಗೆ ತಿಳ್ಕೊತಾರ, ಯಾವ ಶಾಣೆ ಅದನ, ಯಾವ ಹೆಂಗ ಮಾತಾಡ್ತಾನ ಅನ್ನೋದು ತಿಳ್ಕೊತಾರ.
ಹೌದ್ ಹೌದು, ಯಾವ್ದು ಗಡಿಗೆ ಎಷ್ಟು ಸುಟ್ಟ ಅನ್ನೋದು ನೋಡ್ಕೋತಾರ ಹೊತ್ತು ಮುಳುಗದ್ರಾಗೆ.
ಇವ್ರು ಹೇಳ್ತಾರ, ನಾನೇ ಏನು ವೇದವ್ಯಾಸನ ಮೊಮ್ಮಗ ಅನ್ನಂಗ ಮಾತಾಡಿ ಬಿಡ್ತಾರ ಇವ್ರು.
ಹೌದ್ ಹೌದು.
ಹಾ.
ದೋತ್ರ ದೋತ್ರ ಅವ್ರು ನೋಡಿ ಹುಟ್ಟೆ ಹೋಗ್ತಾರೆ.
ಅದೇ ಮತ್ತ ಅವ್ರು ನಮ್ಮ ಭೂತಾಳ ಮಾಸ್ತರ್ ಮಾತಾಡ್ಯಾರ ಅದ್ರ ಬಗ್ಗೆ.
ಹೌದ್ ಹೌದು.
ದೋತ್ರ ಅವ್ರದೇ ನೋಡಿ ಹುಟ್ಟಿವಿ, ಹಾಡೋದನ್ನು ಅವ್ರದೇ ನೋಡಿ ಹಾಡಕತ್ತೀವಿ.
ಹಾ ಹಾ.
ನಾ ಪುರಾಣ ಗೋಳೆ ಮಾಡಿದನು ಶಿವರಾಯ ಮಾಸ್ತರ್ ನೋಡೇ ಮಾಡಿ ನಾನು.
ಹಾಡಿ, ಹೌದ್ ಹೌದು.
ಅವ್ರ ನೋಡೇ ನಾವ್ ಮಾಡೀವಿ ಎಲ್ಲಾನು.
ಹೌದ್ ಹೌದು.
ಯಾರು ಮಾತಾಡ್ತೀರಿ? ತಿಳಿದವ್ರಿದಿರಿ ಬಹಳ. ಯಾಕಪ್ಪ ಅಂದ್ರೆ ಮುಂದಿನ ಸಂದಿನೊಳಗೆ ಬಂದು ನಾ ಒಂದ್ ದಾರಿ ಹಾಕಿ ನಾ ದಾರಿ ಕೊಟ್ಟೆ ನಡೀರಿ.
ಹೌದ್ ಹೌದು.
ದಾರಿ ಬಿಟ್ಟು ನಡೆದ್ರಪ್ಪ ಅಂದ್ರೆ ಶಿವರಾಯ ಮಾಸ್ತರ್ ಇವತ್ತು ಸಾಹಿತ್ಯ ಸಾರ್ವಭೌಮ ಅಲ್ಲ.
ಅಲ್ಲ ಅಲ್ಲ.
ನೀವು ಬೇಕಾದ ಹೇಳ್ರಿ, ನೀವು ಬೇಕಾದ ಬಂದು ಗೋಳ ಕೊಚ್ಚೋರು ಕೇಳೋ ಮಗನ ಅಲ್ಲ.
ಹೌದ್ ಹೌದು.
ನೀವು ಮಾರ್ಗ ಬಿಟ್ಟಿದ್ದು, ನಾ ಮಾರ್ಗ ಬಿಟ್ಟಿದ್ದು, ನೀವು ಹಾಡಿರಿ, ನೀವು ಮಾರ್ಗ ಬಿಟ್ಟಿದ್ದು, ನಾವು ಹಾಡಿ, ನಮ್ಗೆ ಎಷ್ಟು ಬರ್ತದ ಅಟ್ಟೆ ಹಾಡಿವಿ. ಅದಕ್ಕೆ ಜೋಡ್ಸಕ್ ಬಹಳ ಬರ್ತದ. ಹಾಲು ಮತದ ಇತಿಹಾಸ ಯಾವನಿಗೂ ಇನ್ನ ನೆಲೆ ಹತ್ಯೆ ಇಲ್ಲ.
ಹಚ್ಚಿಲ್ಲ, ಹಚ್ಚುದನು ಇಲ್ಲ.
ಒಂದೊಂದು ಭಾಗದಾಗ ಒಬ್ರೊಬ್ರು ಹಿರಿಯರು ಬೇರೆ ಬೇರೆನೆ ಹಾಡ್ತಿರ್ತಾರ.
ಒಂದೊಂದ್ ತರ ಹಾಡ್ಯಾರ.
ಹಿಂಗೆ ಹಾಡ್ಬೇಕಂತೇಳಿ ಎಲ್ಲಿ ಇಲ್ಲಿ
ಇಲ್ಲ.
ಹಿಂಗೆ ಹಾಡ್ಬೇಕಂತೇಳಿ ಎಲ್ಲರ ಇತ್ತಪ್ಪ ಅಂದ್ರೆ ಅದು ಹೇಳ್ರಿ.
ಹಾ ಹಾ, ಹಿಂಗೆ ಹಾಡೋಣ.
ಏನು ಹಿರಿಯರು ಒಂದು ಮಾರ್ಗ ಹಾಕಿಕೊಟ್ಟಾರ, ಈ ಭಾಗದಾಗ ಒಬ್ರು ಹಿರಿಯರು ಬೇರೆನೆ ಮಾರ್ಗ ಹಾಕಿಕೊಟ್ಟಾರ.
ಹಾ, ಒಕ್ಕಡ್ ನಮ್ಮ ಭಾಗದಾಗ ಒಬ್ರು ಬೇರೆನೆ ಹಾಕೊಟ್ಟಾರ.
ನಮ್ಮ ಭಾಗದಾಗ ಶಾಪುರ, ಸುರಪುರ, ಯಾದಗಿರಿ ಭಾಗದಾಗ ನೋಡ್ರಿ, ಹರಿದಿ ಮೇಲೆ ಹಾಡ್ತಾರ.
ಹರಿದಿ ಮನೆಯಾಗೆ ಹೊತ್ತೊಂಡುತ್ತ ಹಾಡಿದ್ರು ಹರಿದಿ ಮನೆಯಾಗೆ.
ನೀವ್ ಎಷ್ಟು ಮಾರ್ಗ ಹಾಡ್ತಿರಲ್ಲ, ಇದ್ರ ದುಪ್ಪಟ್ಟ 10 ಪಟ್ಟ ಹಾಡೋರು ಅದಾರ.
ಹಾಡ್ತಾರ, ಹಾಡ್ತಾರಪ್ಪ.
ಇದಕ್ ಹಚ್ಚ ಹಾಡ್ರಿ, ಇದಕ್ ಹಚ್ಚ ಹಾಡ್ರಿ, ಎಲ್ಲಿ ಹಚ್ಚಪ್ಪ ನಿಮಗ?
ಎಲ್ಲಿ ಹಚ್ಚೋದೂ ಆಗಲ್ಲ, ಅದು ತೊಗೊಂಬರೋದೂ ಆಗಲ್ಲ.
ಆಯ್ತು, ಈಗ ಹಚ್ಚಿ ನೋಡು. ಈಗ ಹಚ್ಚಿನ ಪ್ರಶ್ನೆ ಮಾಡಿನಿ, ಪುಸ್ತಕ ತಂದ್ರೆ ದಿಮ್ಮ ಈ ಸ್ಟೇಜಿಗೆ ಏರ್ರಿ.
ಹಾ ಹಾ.
ಇಲ್ಲ ಅಲ್ಲಪ್ಪ ಅಂದ್ರೆ ಸ್ಟೇಜಿಗೆ ಏರಕ್ಕೆ ಹೋಗ್ಬೇಡ್ರಿ.
ಹೌದ್ ಹೌದು.
ನನಗೂ ಏನ ನಾ ಹೆಂಗ್ ಪ್ರಶ್ನೆ ಮಾಡಿ, ನಾನು ಹೆಂಗ್ ಪ್ರಶ್ನೆ ಮಾಡ್ರಿ.
ಮಾಡ್ರಿ.
ಅವಾಗ ಮುಂದೆ ನಾ ಮಾತಾಡ್ತೀನಿ ಅದು.
ಹೌದ್ ಹೌದು.
ಒಂದು ಚಾಲಿ ಹಾಡಿ ಅವ್ರಿಗೆ ಪಾಳಿ ಕೊಡೋಣಂತ ತಾವೆಲ್ಲರೂ ಸಭಾ ಶಾಂತತೆ ಕಾಪಾಡಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳಿ.
ಹೌದ್ ಹೌದು.